ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ಮಕ್ಕಳೇ, ಗಣಿತದ ಈ ಕ್ಲಾಸ್ ಕಲಿಕಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಇಂದಿನ ತರಗತಿಯಲ್ಲಿ ನೀವು ಕೆಲವು ರೇಖಾಕೃತಿಗಳ ಬಗ್ಗೆ ತಿಳ್ಕೊಂಡಿದ್ದೀರಾ. ಅವುಗಳನ್ನು ಮತ್ತೊಮ್ಮೆ ಈ ದಿನ ನೆನಪು ಮಾಡ್ಕೊಳ್ಳೋಣ. ಮಕ್ಕಳೇ, ಈ ಚಿತ್ರದಲ್ಲಿರುವ ಆಕೃತಿಗಳ ಹೆಸರು ಹೇಳಿ. ಈಗ ನಾನು ಚಿತ್ರ ತೋರಿಸ್ತೀನಿ ನೋಡಿ, ಅದ್ಯಾವುದು ಅಂತ ಅದರ ಹೆಸರನ್ನ ಹೇಳಬೇಕು. ನೋಡಿ ಮಕ್ಕಳೇ, ಇದು ಯಾವ ಆಕೃತಿ ಹೇಳಿ ಮಕ್ಕಳೇ? ಹೌದು, ಇದು ಆಯತ. ಈಗ ಇನ್ನೊಂದು ಆಕೃತಿ ನೋಡಿಸ್ತೀನಿ, ಅದನ್ನು ನೋಡಿಬಿಟ್ಟು ನೀವು ಅದು ಯಾವ ಆಕೃತಿ ಅಂತ ಹೇಳಬೇಕು. ಇದ್ಯಾವ ಆಕೃತಿ ನೋಡಿ ಮಕ್ಕಳೇ, ಎಲ್ಲರೂ ಸರಿಯಾಗಿ ಹೇಳಬೇಕು. ಹೌದು, ನಿಮ್ಮ ಉತ್ತರ ಸರಿಯಾಗಿದೆ, ಇದು ತ್ರಿಭುಜ. ನೋಡಿ ಮಕ್ಕಳೇ, ಇದು ಯಾವ ಆಕೃತಿ ನಿಮಗೆಲ್ಲ ಗೊತ್ತಿದೆ, ಹೇಳಿ ಮಕ್ಕಳೇ. ನಿಮ್ಮ ಉತ್ತರ ಸರಿಯಾಗಿದೆ, ಇದು ಚೌಕ. ಇದನ್ನು ವರ್ಗ ಅಂತಲೂ ಸಹ ಕರೀತಾರೆ. ಮಕ್ಕಳೇ, ಈ ಆಕೃತಿನ ನೋಡಿ, ನಿಮ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ ಈ ಆಕೃತಿ. ಯಾವ ಆಕೃತಿ ಯಾವುದು ಅಂತ ಹೇಳಿ. ಹೌದು ಮಕ್ಕಳೇ, ನಿಮ್ಮ ಉತ್ತರ ಸರಿಯಾಗಿದೆ, ಇದು ವೃತ್ತ. ಮಕ್ಕಳೇ, ಹಿಂದಿನ ತರಗತಿಯ ಪಾಠಗಳನ್ನು ನೀವು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೀರಾ. ಈಗ ಮುಂದಿನ ತರಗತಿಯ ಪಾಠಕ್ಕೆ ಹೋಗೋಣ. ಪಾಠಕ್ಕೆ ಹೋಗುವ ಮುಂಚೆ ನಿಮಗೆಲ್ಲ ಒಂದು ಸೂಚನೆ. ಮಕ್ಕಳೇ, ಪಾಠಕ್ಕೆ ಹೋಗುವ ಮುಂಚೆ ನೀವು ಒಂದು ನೋಟ್ ಪುಸ್ತಕ, ಪೆನ್ನು ಅಥವಾ ಪೆನ್ಸಿಲನ್ನು ಇಟ್ಕೊಳ್ಳಿ. ಎಲ್ಲರೂ ಇಟ್ಕೊಂಡಿದ್ದೀರಲ್ಲ ಮಕ್ಕಳೇ? ಈಗ ಪಾಠಕ್ಕೆ ಹೋಗೋಣ. ಈ ದಿನದ ಪಾಠ ಏನಪ್ಪ ಅಂತಂದರೆ ಸರಳ ರೇಖಾಕೃತಿಗಳ ಸುತ್ತಳತೆ ಕಂಡು ಹಿಡಿಯುವುದು. ಮಕ್ಕಳೇ, ಇಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಒಂದು ಸಮಸ್ಯೆಯನ್ನು ಅವರ ಶಿಕ್ಷಕರ ಬಳಿ ತಂದಿದ್ದಾರೆ. ಅವರ ಸಮಸ್ಯೆ ಏನು, ಅದನ್ನು ಶಿಕ್ಷಕರು ಹೇಗೆ ಬಗೆಹರಿಸುತ್ತಾರೆ? ಮಕ್ಕಳೇ, ಇಲ್ಲಿ ಸಮಸ್ಯೆ ಏನು ಅನ್ನೋದನ್ನು ನೋಡೋಣ. ಚೇತನ್ ಮತ್ತು ಚಂದ್ರು ಇಬ್ಬರು ಸ್ನೇಹಿತರು. ಬೆಳಗ್ಗೆ ತಮ್ಮ ತಮ್ಮ ಮನೆಯ ಬಳಿ ಇರುವ ಪಾರ್ಕಿನಲ್ಲಿ ಒಂದು ಸುತ್ತು ಜಾಗಿಂಗ್ ಮಾಡುತ್ತಾರೆ. ಅವರಿಬ್ಬರು ನಾನೇ ಹೆಚ್ಚು ದೂರ ಓಡಿದ್ದು, ನಾನೇ ಹೆಚ್ಚು ದೂರ ಓಡಿದ್ದು ಎಂದು ವಾದ ಮಾಡುತ್ತಾ ಶಿಕ್ಷಕರ ಬಳಿ ತಮ್ಮ ಸಮಸ್ಯೆಯನ್ನು ತರುತ್ತಾರೆ. ಮಕ್ಕಳೇ, ಸಮಸ್ಯೆ ಏನು ಅಂತ ಅರ್ಥ ಆಯ್ತಲ್ಲ? ಚೇತನ್ ಮನೆ ಹತ್ರ ಒಂದು ಪಾರ್ಕ್ ಇದೆ, ಅವನು ತನ್ನ ಮನೆ ಹತ್ರ ಇರುವಂಥ ಪಾರ್ಕನ್ನ ಒಂದು ಸುತ್ತು ಸುತ್ತಾನೆ. ಅದೇ ರೀತಿ ಚಂದ್ರನು ಸಹ ತನ್ನ ಮನೆ ಹತ್ರ ಇರುವಂತಹ ಒಂದು ಪಾರ್ಕನ್ನು ಒಂದು ಸುತ್ತು ಸುತ್ತಾನೆ. ಇವರಿಬ್ಬರು ನಾನು ಹೆಚ್ಚು ದೂರ ಸುತ್ತಿದ್ದು, ನಾನು ಹೆಚ್ಚು ದೂರ ಓಡಿದ್ದು ಅಂತ ಹೇಳಿ ಈ ಸಮಸ್ಯೆಯನ್ನು ತಮ್ಮ ಶಿಕ್ಷಕರ ಬಳಿ ತರ್ತಾರೆ. ಮಕ್ಕಳೇ, ಈಗ ಶಿಕ್ಷಕರು ಈ ಮಕ್ಕಳ ಸಮಸ್ಯೆಯನ್ನು ಹೇಗೆ ಬಗೆಹರಿಸುತ್ತಾರೆ ಅದರ ಬಗ್ಗೆ ಒಂದು ಚಟುವಟಿಕೆ ಇದೆ, ನೋಡೋಣ.
ಇಲ್ಲಿ ಒಂದು ಟೈಲ್ಸ್ ಇದೆ. ಈ ಟೈಲ್ಸಿನ ಅಂಚುಗಳನ್ನು ಈಗ ನಾವು ಈ ಅಳತೆ ಪಟ್ಟಿಯನ್ನು ಉಪಯೋಗಿಸ್ಬಿಟ್ಟು ಅಳತೆ ಮಾಡೋಣ. ಗಮನಿಸಿ ಮಕ್ಕಳೇ, ಅಳತೆ ಪಟ್ಟಿಯಿಂದ ಅಳತೆ ಮಾಡಬೇಕಂತಂದರೆ ನಾವು ಮೊದಲು 0ಯಿಂದನೇ ಪ್ರಾರಂಭಿಸಬೇಕು. ಗಮನಿಸಿ ಎಲ್ಲರೂ ಸಹ, ಇದರ ಅಳತೆ ಎಷ್ಟಿದೆ ಈಗ? 20 ಸೆಂಟಿಮೀಟರ್ ಇದೆ. ಈ ಅಳತೆಯನ್ನು ಗಮನಿಸಿ. ಇದು ಸಹ 10 ಸೆಂಟಿಮೀಟರ್ ಇದೆ. ಈ ಅಳತೆಯನ್ನು ಗಮನಿಸಿ, ಇದು ಸಹ 20 ಸೆಂಟಿಮೀಟರ್ ಇದೆ. ಈ ಅಳತೆಯನ್ನು ಗಮನಿಸಿ, ಇದು ಸಹ 10 ಸೆಂಟಿಮೀಟರ್ ಇದೆ. ಈಗ ಏನಾಗಿದೆಯಪ್ಪ ಈ ಆಕೃತಿಯಲ್ಲಿ ಅಂತಂದರೆ ನೋಡಿ, ಈ ಅಂಚು 20 ಸೆಂಟಿಮೀಟರ್ ಇದೆ, ಈ ಅಂಚು 20 ಸೆಂಟಿಮೀಟರ್ ಇದೆ. ಈ ಅಂಚಿಗೆ ಈ ಅಂಚು ಎದುರಾಗಿದೆ. ಇದೂ ಎರಡು ಅಂಚುಗಳು ಸಹ ಇದರಲ್ಲಿ ಒಂದಕ್ಕೊಂದು ಸಮನಾಗಿದೆ. ಈ ಅಂಚು 10 ಸೆಂಟಿಮೀಟರ್ ಇದೆ, ಈ ಅಂಚು 10 ಸೆಂಟಿಮೀಟರ್ ಇದೆ, ಈ ಅಂಚಿಗೆ ಈ ಅಂಚು ಸಹ ಸಮನಾಗಿದೆ. ಹೀಗೆ ರೇಖಾಗಣಿತದಲ್ಲಿ ಅಭಿಮುಖವಾಗಿರುವಂತಹ ಅಂಚುಗಳು ಸಮನಾಗಿರುವಂತಹ ಆಕೃತಿನ ಏನಂತ ಕರೀತಾರೆ ಮಕ್ಕಳೇ? ನಿಮಗೆ ಗೊತ್ತಿದೆ, ಇದನ್ನು ಆಯತ ಅಂತ ಕರೀತಾರೆ.
ಮಕ್ಕಳೇ, ಚಟುವಟಿಕೆ ನೋಡಿದ್ರಲ್ವಾ? ನೋಡಿ, ಇದು ಒಂದು ಟೈಲು. ಇದನ್ನು ಹಾಸುಗಲ್ಲು ಅಂತಲೂ ಸಹ ಕರೀತಾರೆ. ಈ ಅಂಚು 20 ಸೆಂಟಿಮೀಟರ್, ಈ ಅಂಚು 10 ಸೆಂಟಿಮೀಟರ್, ಈ ಅಂಚು 20 ಸೆಂಟಿಮೀಟರ್, ಈ ಅಂಚು 10 ಸೆಂಟಿಮೀಟರ್. ಈ ಟೈಲ್ನ 4 ಅಂಚುಗಳ ಒಟ್ಟು ಅಳತೆ 20 centimetre plus 10 centimetre plus 20 centimetre plus 10 centimetre, ಒಟ್ಟು 60 ಸೆಂಟಿಮೀಟರ್ ಇದೆ. ಮಕ್ಕಳೇ, ಇಲ್ಲಿ ಟೈಲ್ನ 4 ಅಂಚುಗಳ ಒಟ್ಟು ಅಳತೆಯು ಈ ಟೈಲ್ನ ಒಂದು ಸುತ್ತಿನ ಅಳತೆಗೆ ಸಮವಾಗಿರುತ್ತದೆ. ಇದನ್ನೇ ಈ ಟೈಲ್ನ ಸುತ್ತಳತೆ ಎಂದು ಕರೆಯುತ್ತೇವೆ. ಅರ್ಥ ಆಯ್ತಾ ಮಕ್ಕಳೇ? ಇವಾಗ ಸುತ್ತಳತೆ ಅಂತಂದರೆ ಟೈಲ್ನ 4 ಅಂಚುಗಳ ಒಟ್ಟು ಅಳತೆಯನ್ನು ಆ ಟೈಲ್ನ ಸುತ್ತಳತೆ ಅಂತ ಕರೀತಾರೆ. ಸುತ್ತಳತೆ ಅಂತಂದರೆ ಏನು? ಸರಳ ರೇಖಾಕೃತಿಯ ಸುತ್ತಳತೆಯು ಆ ಆಕೃತಿಯ ಅಂಚುಗಳ ಒಟ್ಟು ಅಳತೆಯಾಗಿರುತ್ತದೆ. ಸುತ್ತಳತೆ ಒಂದು ಸರಳ ರೇಖಾಕೃತಿಯ ಎಲ್ಲ ಬಾಹುಗಳ ಒಟ್ಟು ಉದ್ದವನ್ನು ಆ ಆಕೃತಿಯ ಸುತ್ತಳತೆ ಎಂದು ಕರೆಯುವರು. ನೋಡಿ ಮಕ್ಕಳೇ, ಚೇತನ್ ಜಾಗಿಂಗ್ ಮಾಡಿದ ಪಾರ್ಕಿನ ಒಂದು ಸುತ್ತಿನ ಅಳತೆ ನೋಡಿ. ಚೇತನ್ ಜಾಗಿಂಗ್ ಮಾಡಿರುವಂಥ ಪಾರ್ಕು ಸಹ ಆಯತಾಕಾರವಾಗಿಯೇ ಇದೆ. ಇದರ ಒಂದು ಭಾಗ 30 ಮೀಟರ್, ಈ ಭಾಗ 15 ಮೀಟರ್, ಈ ಭಾಗ 30 ಮೀಟರ್, ಈ ಭಾಗ 15 ಮೀಟರ್ ಇದೆ. ಮಕ್ಕಳೇ, ಇಲ್ಲಿ ಈ ಚೇತನ್ ಚಲಿಸಿದ ಒಂದು ಸುತ್ತಿನ ದೂರವನ್ನು ಲೆಕ್ಕ ಹಾಕೋಣ. 30 metre plus 15 metre plus 30 metre plus 15 metre, ಒಟ್ಟು ದೂರ 90 ಮೀಟರ್. ಚಂದ್ರು ಜಾಗಿಂಗ್ ಮಾಡಿದ ಪಾರ್ಕಿನ ಒಂದು ಸುತ್ತಿನ ಅಳತೆ ನೋಡೋಣ. ನೋಡಿ, ಚೇತನ್ ಚಲಿಸಿರೋ ಪಾರ್ಕುನು ಸಹ ಆಯತಾಕಾರವಾಗಿಯೇ ಇದೆ, ಚಂದ್ರು ಚಲಿಸಿರೋ ಪಾರ್ಕುನು ಸಹ ಇಲ್ಲಿ ಆಯತಾಕಾರವಾಗಿಯೇ ಇದೆ. ಈ ಪಾರ್ಕಿನ ಒಂದು ಭಾಗ 25 ಮೀಟರ್, ಈ ಭಾಗ 18 ಮೀಟರ್, ಈ ಭಾಗ 25 ಮೀಟರ್, ಈ ಭಾಗ 18 ಮೀಟರ್. ಮಕ್ಕಳೇ, ಇಲ್ಲಿ ಚಂದ್ರು ಚಲಿಸಿದ ಒಂದು ಸುತ್ತಿನ ದೂರವನ್ನು ಲೆಕ್ಕ ಹಾಕೋಣ. 25 metre plus 18 metre plus 25 metre plus 18 metre, ಒಟ್ಟು ದೂರ 86 ಮೀಟರ್. ಮಕ್ಕಳೇ, ಈಗ ನಿಮಗೆ ಗೊತ್ತಾಗಿದೆ ಚಂದ್ರು ಚಲಿಸಿರೋಂಥ ದೂರ ಎಷ್ಟು ಅಂತಲೂ ಗೊತ್ತು, ಚೇತನ್ ಚಲಿಸಿರೋ ದೂರ ಎಷ್ಟು ಅಂತಲೂ ಗೊತ್ತು. ಅವರಿಬ್ಬರ ದೂರಗಳ ವ್ಯತ್ಯಾಸನ ಈಗ ನೋಡೋಣ. ಚೇತನ್ ಚಲಿಸಿದ ಒಟ್ಟು ದೂರ 30 ಪ್ಲಸ್ 15 ಪ್ಲಸ್ 30 ಪ್ಲಸ್ 15, ಒಟ್ಟು 90 ಮೀಟರ್. ಚಂದ್ರು ಚಲಿಸಿದ ಒಟ್ಟು ದೂರ 25 ಪ್ಲಸ್ 18 ಪ್ಲಸ್ 25 ಪ್ಲಸ್ 18, 86 ಮೀಟರ್. ಮಕ್ಕಳೇ, ಇಲ್ಲೇ ನೋಡಿ ನೀವು ಯಾರು ಹೆಚ್ಚು ದೂರ ಚಲಿಸಿದ್ದಾರೆ ನಿಮಗೆಲ್ಲ ಗೊತ್ತಾಗಿದೆ ಅಲ್ವಾ? ಈಗ ಯಾರಪ್ಪ ಹೆಚ್ಚು ದೂರ ಚಲಿಸಿದ್ದಾರೆ ಅಂತಂದರೆ ಚೇತನ್ ಚಂದ್ರುಗಿಂತ 4 ಮೀಟರ್ ಹೆಚ್ಚು ದೂರ ಚಲಿಸಿದ್ದಾನೆ. ಮಕ್ಕಳೇ, ಇಲ್ಲಿ ಒಂದು ಆಯತಾಕಾರದ ನಿವೇಶನ ಇದೆ, ಅದರ ಸುತ್ತಳತೆ ಕಂಡುಹಿಡಿಯೋಣ. ನೋಡಿ, ನಿವೇಶನ ಅಂತಂದರೆ ಸೈಟ್ ಅಂತ ಕರೀತಾರೆ, ನಿವೇಶನವನ್ನು ಸೈಟ್ ಅಂತಲೂ ಸಹ ಕರೀತಾರೆ. ಈ ಸೈಟು ಸಹ ಆಯತಾಕಾರವಾಗಿಯೇ ಇದೆ. ಈ ಸೈಟಿಗೆ ಪ್ರತಿಯೊಂದು ಭಾಗಕ್ಕೂ ಸಹ ಹೆಸರುಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ AB ಭಾಗ, BC ಮತ್ತು CD ಮತ್ತು DA ಅಂತ ಹೆಸರುಗಳನ್ನು ಕೊಟ್ಟಿದ್ದಾರೆ. AB ಎಷ್ಟಿದೆಯಪ್ಪ ಅಂತಂದರೆ AB ಭಾಗ 10 ಮೀಟರ್, BC ಭಾಗ 5 ಮೀಟರ್, CD ಭಾಗ 10 ಮೀಟರ್, DA ಭಾಗ 5 ಮೀಟರ್. ಇಲ್ಲಿ AB plus BC plus CD plus AD 10 metre plus 5 metre plus 10 metre plus 5 metre, ಒಟ್ಟು ಈ ನಿವೇಶನದ ಸುತ್ತಳತೆ 30 ಮೀಟರ್. ಈ ಆಕೃತಿಯ ಸುತ್ತಳತೆ ಕಂಡುಹಿಡಿ. ಮಕ್ಕಳೇ, ನೋಟ್ ಪುಸ್ತಕ ಇದೆಯಲ್ಲ, ಎಲ್ಲರೂ ಬರ್ಕೊಳ್ಳಿ, ಇದನ್ನು ನೀವೇ ಲೆಕ್ಕ ಮಾಡಿ ಹೇಳಬೇಕು.
ಉತ್ತರ ಕಂಡಿಡಿದ್ರ ಮಕ್ಕಳೇ? ಈ ಆಕೃತಿಯ ಸುತ್ತಳತೆ ನಿಮ್ಮ ಉತ್ತರ ಸರಿಯಾಗಿದೆಯಾ ಅಂತ ನೋಡೋಣ. ಹೌದು, ನಿಮ್ಮ ಉತ್ತರ ಸರಿಯಾಗಿದೆ, 28 ಸೆಂಟಿಮೀಟರ್. ಮಕ್ಕಳೇ, ಸುತ್ತಳತೆಗೆ ಸಂಬಂಧಿಸಿದ ಒಂದು ಚಟುವಟಿಕೆ ಇದೆ, ನೋಡೋಣ.
ಇಲ್ಲೊಂದು ಟೈಲ್ಸ್ ಇದೆ. ಈ ಟೈಲ್ಸನ್ನು ಈಗ ಅಳತೆ ಮಾಡೋಣ, ಅಂಚುಗಳನ್ನು. ಗಮನಿಸಿ ಮಕ್ಕಳೇ, ಈ ಅಂಚು 60 ಸೆಂಟಿಮೀಟರ್ ಇದೆ. ಈಗ ಈ ಭಾಗವನ್ನು ಅಳತೆ ಮಾಡೋಣ. ಇದು ಸಹ 60 ಸೆಂಟಿಮೀಟರ್ ಇದೆ. ಈ ಅಂಚನ್ನು ಅಳತೆ ಮಾಡೋಣ. ಇದು ಸಹ 60 ಸೆಂಟಿಮೀಟರ್ ಇದೆ. ಈ ಅಂಚನ್ನು ಅಳತೆ ಮಾಡೋಣ. ಗಮನಿಸಿ, ಎಲ್ಲರೂ ಈ ಕಡೆ ಗಮನಿಸ್ತಾ ಇರಬೇಕು. ಇದು ಸಹ 60 ಸೆಂಟಿಮೀಟರ್ ಇದೆ. ಈಗ ಇಲ್ಲೇನಪ್ಪ ಗೊತ್ತಾಯಿತು ನಮಗೆ ಅಂತಂದರೆ, ಈ ಟೈಲ್ಸ್ನಲ್ಲಿ ಈ ಅಂಚು 60 ಸೆಂಟಿಮೀಟರ್ ಇದೆ, ಈ ಅಂಚು ಸಹ 60 ಸೆಂಟಿಮೀಟರ್ ಇದೆ, ಈ ಅಂಚು ಸಹ 60 ಸೆಂಟಿಮೀಟರ್ ಇದೆ, ಈ ಅಂಚು ಸಹ 60 ಸೆಂಟಿಮೀಟರ್ ಇದೆ. ಹೀಗೆ 4 ಅಂಚುಗಳು ಸಮನಾಗಿದೆ. ಈ 4 ಅಂಚುಗಳು ಸಮನಾಗಿರುವಂತಹ ಆಕೃತಿಯನ್ನು ಏನಂತ ಕರಿತೀವಿ? ನಿಮಗೆಲ್ಲರಿಗೂ ಗೊತ್ತೇ ಇದೆ. ಇದನ್ನು ಚೌಕ ಅಥವಾ ವರ್ಗ ಅಂತ ಕರಿತೀವಿ.
ಚಟುವಟಿಕೆ ನೋಡಿದ್ರಲ್ಲ ಮಕ್ಕಳೇ, ಅದರ ಒಂದು ಲೆಕ್ಕನ ಇಲ್ಲಿ ನೋಡೋಣ. ನೋಡಿ, ಚೌಕಾಕಾರವಾಗಿರುವಂತಹ ಒಂದು ಇದು ಟೈಲು, ಇದನ್ನು ಹಾಸುಗಲ್ಲು ಅಂತಲೂ ಸಹ ಕರೀತಾರೆ. ಇದರ ಒಂದು ಹಂಚು 60 ಸೆಂಟಿಮೀಟರ್, ಈ ಹಂಚು 60 ಸೆಂಟಿಮೀಟರ್, ಈ ಹಂಚು 60 ಸೆಂಟಿಮೀಟರ್, ಈ ಹಂಚು 60 ಸೆಂಟಿಮೀಟರ್. ಈ ಟೈಲ್ನ 4 ಅಂಚುಗಳ ಒಟ್ಟು ಅಳತೆ 60 centimetre plus 60 centimetre plus 60 centimetre plus 60 centimetre. ಒಟ್ಟು ಇದರ ಸುತ್ತಳತೆ 240 ಸೆಂಟಿಮೀಟರ್. ಮಕ್ಕಳೇ, ಇಲ್ಲಿ ಒಂದು ಚೌಕಾಕಾರದ ಮನೆಯ ಅಂಗಳ ಇದೆ, ಅದರ ಸುತ್ತಳತೆ ಕಂಡುಹಿಡಿಯೋಣ. ಮನೆ ಅಂಗಳ ಅಂದರೆ ಗೊತ್ತಲ್ವ ಮಕ್ಕಳೇ, ಮನೆ ಕಾಂಪೌಂಡಿನ ಒಳಗಡೆ ಇರುವಂತಹ ಜಾಗವನ್ನು ಮನೆಯ ಅಂಗಳ ಅಂತ ಕರೀತಾರೆ. ಇಲ್ಲಿ ಈ ಅಂಗಳದ ಸುತ್ತಳತೆಯನ್ನು ನಾವು ಕಂಡುಹಿಡಿಯೋಣ. ನೋಡಿ, ಈ ಅಂಗಳ ಯಾವ ಆಕಾರವಾಗಿದೆಯಪ್ಪ? ಈ ಅಂಗಳ ಚೌಕಾಕಾರವಾಗಿ ಇದೆ. ಈ ಭಾಗ 7 ಮೀಟರ್, ಈ ಭಾಗ 7 ಮೀಟರ್, ಈ ಭಾಗ 7 ಮೀಟರ್, ಈ ಭಾಗ 7 ಮೀಟರ್. ಒಟ್ಟು ಇದರ ಒಂದು ಸುತ್ತಳತೆ 28 ಮೀಟರ್.
ಈ ಆಕೃತಿಯ ಸುತ್ತಳತೆ ಕಂಡುಹಿಡಿ. ಮಕ್ಕಳೇ, ಈ ಲೆಕ್ಕನ ನೀವೇ ಮಾಡಬೇಕು. ನೋಟ್ ಪುಸ್ತಕದಲ್ಲಿ ಗುರ್ತು ಮಾಡ್ಕೊಳ್ಳಿ. ನೋಡಿ, ಇದು ಒಂದು ಚೌಕ, ಇದರ ಒಂದು ಬಾಹು 8 ಸೆಂಟಿಮೀಟರ್, ಈ ಬಾಹು 8 ಸೆಂಟಿಮೀಟರ್, ಈ ಬಾಹು 8 ಸೆಂಟಿಮೀಟರ್, ಈ ಬಾಹು 8 ಸೆಂಟಿಮೀಟರ್ ಇದೆ. ಲೆಕ್ಕ ಮಾಡ್ತಾ ಇದ್ದೀರಲ್ವಾ? ಹಾಂ, ಉತ್ತರ ನೋಡೋಣ. ಇದರ ಸುತ್ತಳತೆ 32 ಸೆಂಟಿಮೀಟರ್. ನಿಮ್ಮ ಉತ್ತರ ಸರಿಯಾಗಿದೆ. ಈಗ ಕರವಸ್ತ್ರಗಳನ್ನು ಅಳತೆ ಮಾಡುವಂಥ ಒಂದು ಚಟುವಟಿಕೆ ಇದೆ. ಚಟುವಟಿಕೆ ನೋಡೋಣ. ಮಕ್ಕಳೇ, ಇಲ್ಲಿ ಎರಡು ಕರವಸ್ತ್ರ ಇದೆ. ಈ ಕರವಸ್ತ್ರಗಳಲ್ಲಿ ಮಗು, ನೀನು ಮೊದಲನೇ ಕರವಸ್ತ್ರದ ಅಂಚುಗಳನ್ನು ಅಳತೆ ಮಾಡು. ನೀನು ಆ ಎರಡನೇ ಕರವಸ್ತ್ರದ ಅಂಚುಗಳನ್ನು ಅಳತೆ ಮಾಡು. ಇಬ್ಬರು ಬರ್ಕೊಂಡು ಬನ್ನಿ ಮಕ್ಕಳೇ. ತಗೊಳ್ಳಿ.
ಈ ಅಂಚು 58 ಸೆಂಟಿಮೀಟರ್ ಇದೆ. ಈ ಅಂಚು 38 ಸೆಂಟಿಮೀಟರ್ ಇದೆ. ಈ ಅಂಚು 58 ಸೆಂಟಿಮೀಟರ್ ಇದೆ. ಈ ಅಂಚು 38 ಸೆಂಟಿಮೀಟರ್ ಇದೆ.
ಇದು 44 ಸೆಂಟಿಮೀಟರ್ ಇದೆ. ಇದು 44 ಸೆಂಟಿಮೀಟರ್ ಇದೆ. ಇದು 44 ಸೆಂಟಿಮೀಟರ್ ಇದೆ. ಇದು 44 ಸೆಂಟಿಮೀಟರ್. ಮಿಸ್, ಎಲ್ಲ ಬರ್ತೀನಿ.
ಹಾಂ, ಅಳತೆ ಮಾಡಿದ್ರ ಮಕ್ಕಳ? ಇದನ್ನ ಈ ಆಕೃತಿನ ಅಳತೆ ಮಾಡಿದ್ರ? ಎಷ್ಟಿದೆಯಪ್ಪ?
ಈ ಅಂಚು 58 ಸೆಂಟಿಮೀಟರ್ ಇದೆ.
Very good.
ಈ ಅಂಚು 38 ಸೆಂಟಿಮೀಟರ್ ಇದೆ.
Very
ಈ ಅಂಚು 58 ಸೆಂಟಿಮೀಟರ್ ಇದೆ. ಈ ಅಂಚು 38 ಸೆಂಟಿಮೀಟರ್.
ವೆರಿ ಗುಡ್ ಕಂದ.
ಮಿಸ್, ಈ ಅಂಚು 44 ಸೆಂಟಿಮೀಟರ್ ಇದೆ. ಈ ಅಂಚು 44 ಸೆಂಟಿಮೀಟರ್ ಇದೆ. ಈ ಅಂಚು ಕೂಡ 44 ಸೆಂಟಿಮೀಟರ್ ಇದೆ. ಈ ಅಂಚು 44 ಸೆಂಟಿಮೀಟರ್.
ವೆರಿ ಗುಡ್ ಮಕ್ಕಳೇ, ತುಂಬ ಚಟುವಟಿಕೆ ನೋಡಿದ್ರಲ್ಲ ಮಕ್ಕಳೇ, ಇಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಕರವಸ್ತ್ರಗಳನ್ನು ಅಳತೆ ಮಾಡಿದ್ರು. ಮೊದಲನೇ ಮಗು ಆಯತಾಕಾರವಾಗಿರುವಂಥ ಕರವಸ್ತ್ರವನ್ನು ಅಳತೆ ಮಾಡ್ತು. ಎರಡನೇ ಮಗು ಚೌಕಾಕಾರವಾಗಿರುವಂಥ ಕರವಸ್ತ್ರವನ್ನು ಅಳತೆ ಮಾಡ್ತು. ಈಗ ಆಯತಾಕಾರವಾದ ಕರವಸ್ತ್ರದ ಸುತ್ತಳತೆನ ನೋಡೋಣ.
ಆಯತಾಕಾರವಾದ ಕರವಸ್ತ್ರದ ಸುತ್ತಳತೆ 58 centimetre plus 38 centimetre plus 58 centimetre plus 38 centimetre. ಈ ಆಯತಾಕಾರವಾದ ಕರವಸ್ತ್ರದ ಸುತ್ತಳತೆ 192 ಸೆಂಟಿಮೀಟರ್. ಈಗ ಚೌಕಾಕಾರದ ಕರವಸ್ತ್ರದ ಸುತ್ತಳತೆ ನೋಡೋಣ. 44 centimetre plus 44 centimetre plus 44 centimetre plus 44 centimetre. ಈ ಚೌಕಾಕಾರದ ಕರವಸ್ತ್ರದ ಸುತ್ತಳತೆ 176 ಸೆಂಟಿಮೀಟರ್. ಮಕ್ಕಳೇ, ಇಲ್ಲಿ ಶಾಲಾ ಅಂಗಳದ ಅಳತೆಯ ಚಟುವಟಿಕೆ ನೋಡಿ ಅದರ ಸುತ್ತಳತೆ ಕಂಡುಹಿಡಿಯಿರಿ. ನೋಡಿ, ಇಲ್ಲಿ ಶಾಲಾ ಅಂಗಳದ ಚಟುವಟಿಕೆ ಮಾಡೋದನ್ನು ನೋಡಬೇಕು. ಚಟುವಟಿಕೆ ನೋಡೋಕೆ ಮುಂಚೆ ನೀವೆಲ್ಲನೂ ಸಹ ಅಲ್ಲಿ ಹೇಳುವಂತಹ ಸಂಖ್ಯೆಗಳನ್ನು ನೋಟ್ ಪುಸ್ತಕದಲ್ಲಿ ಚೆನ್ನಾಗಿ ಬರ್ಕೋಬೇಕು. ಆಮೇಲೆ ಚಟುವಟಿಕೆ ನೋಡಾದ್ಮೇಲೆ ಲೆಕ್ಕ ಮಾಡಿ ನೀವು ಹೇಳಬೇಕು. ಹೇಳ್ತೀರಲ್ವ ಮಕ್ಕಳೇ? ಮಕ್ಕಳೇ, ಇಲ್ಲಿ ಶಾಲಾ ಅಂಗಳದ ಅಳತೆಯ ಚಟುವಟಿಕೆ ನೋಡಿ ಅದರ ಸುತ್ತಳತೆ ಕಂಡು ಹಿಡಿಯಿರಿ. ಮಕ್ಕಳೇ, ಚಟುವಟಿಕೆ ನೋಡೋಕೆ ಮುಂಚೆ ನೀವೆಲ್ಲನೂ ಸಹ ನೋಟ್ ಪುಸ್ತಕದಲ್ಲಿ ಅವರು ಹೇಳುವಂಥ ಸಂಖ್ಯೆಗಳನ್ನು ಬರ್ಕೋಬೇಕು. ಆಮೇಲೆ ಅದನ್ನು ಲೆಕ್ಕ ಮಾಡಿ ಹೇಳಬೇಕು. ಹೇಳ್ತೀರಲ್ಲ ಮಕ್ಕಳೇ? ಸುತ್ತಳತೆ ಕಂಡುಹಿಡಿದ್ಬಿಟ್ಟು ಹೇಳಬೇಕು. ಮಕ್ಕಳೇ, ಇಲ್ಲಿ ಶಾಲಾ ಅಂಗಳದ ಅಳತೆಯ ಚಟುವಟಿಕೆ ನೋಡಿ ಅದರ ಸುತ್ತಳತೆ ಕಂಡು ಹಿಡಿಯಿರಿ. ಮಕ್ಕಳೇ, ಚಟುವಟಿಕೆ ನೋಡೋಕೆ ಮುಂಚೆ ನೀವೆಲ್ಲನೂ ಸಹ ನೋಟ್ ಪುಸ್ತಕದಲ್ಲಿ ಅವರು ಹೇಳುವಂಥ ಸಂಖ್ಯೆಗಳನ್ನು ಬರ್ಕೋಬೇಕು. ಆಮೇಲೆ ಅದನ್ನು ಲೆಕ್ಕ ಮಾಡಿ ಹೇಳಬೇಕು. ಹೇಳ್ತೀರಲ್ಲ ಮಕ್ಕಳೇ? ಸುತ್ತಳತೆ ಕಂಡುಹಿಡಿದ್ಬಿಟ್ಟು ಹೇಳಬೇಕು. ಒಂದು ಶಾಲಾ ಅಂಗಳದ ಒಂದು ಭಾಗ 25 ಅಡಿ ಪ್ಲಸ್ 23 ಅಡಿ ಪ್ಲಸ್ 25 ಅಡಿ ಪ್ಲಸ್ 23 ಅಡಿ. ಒಂದು ಶಾಲಾ ಅಂಗಳದ ಒಂದು ಭಾಗ 25 ಅಡಿ ಪ್ಲಸ್ 23 ಅಡಿ ಪ್ಲಸ್ 25 ಅಡಿ ಪ್ಲಸ್ 23 ಅಡಿ. ಶಾಲಾ ಅಂಗಳದ ಸುತ್ತಳತೆ.
ಶಾಲಾ ಅಂಗಳದ ಸುತ್ತಳತೆ 96 ಅಡಿ. ಮಕ್ಕಳೇ, ಈಗ ಇಲ್ಲಿ ಶಾಲಾ ಉದ್ಯಾನವನದ ಅಳತೆಯ ಚಟುವಟಿಕೆ ನೋಡಿ ಅದರ ಸುತ್ತಳತೆ ಕಂಡುಹಿಡಿಯಿರಿ.
ಈ ಉದ್ಯಾನವನವನ್ನು ಈಗ ಅಳತೆ ಮಾಡೋಣ.
ಇಲ್ಲಿ ಒಂದು ಶಾಲಾ ಉದ್ಯಾನವನ ಇದೆ, ಅದನ್ನು ಮಕ್ಕಳು ಅಳತೆ ಮಾಡ್ತಾರೆ.
ಮಗು ನೀನು ಅಲ್ಲಿಂದ ಇಟ್ಕೊ. ನೀನು ಎಳ್ಕೊಂಡು ಹೋಗಪ್ಪ, ಆ ಕಡೆ ಎಳ್ಕೊಂಡು ಸರಿಯಾಗಿ ಎಳ್ಕೊಳ್ಳಿ.
ಅವ್ರು ಅಳತೆ ಮಾಡುವಾಗ ನೀವು ಆ ಸಂಖ್ಯೆಗಳನ್ನು ಸರಿಯಾಗಿ ಗಮನ ಕೊಟ್ಟು ಕೇಳಿಕೊಂಡು ಬರ್ಕೋಬೇಕು.
ಹಿಂದೆ ಸ್ವಲ್ಪ ಆ ಕಡೆ ಹೋಗು.
ಆಮೇಲೆ ಅದರ ಸುತ್ತಳತೆನ ಕಂಡುಹಿಡಿಬೇಕು.
ಇದು 20 ಅಡಿ ಇದೆ.
ಅದನ್ನ ಎಳಿಯಪ್ಪ, ಆ ಕಡೆಗೆ ಹೋಗಪ್ಪ ನೀನು, ಆ ಕೊನೆಗೆ ಇಟ್ಕೋ.
ಇದು 18 ಅಡಿ ಇದೆ.
ಸರಿಯಾಗಿ ಇಟ್ಕೊ, ಎಳ್ಕೊ. ಇನ್ನ ಉದ್ದ ಆಗೋಯ್ತಲ್ಲ ಜಾಸ್ತಿ. ಸರಿಯಾಗಿ ಎಳ್ಕೊ, ಆ ಕಡೆ ಎಳ್ಕೊ ಮಗು, ಆ ಕಡೆ ಎಳ್ಕೊ, ಎಳ್ಕೋಬೇಕು ಬೇಗ.
ಇದು 15 ಅಡಿ ಇದೆ.
Very good. ಅಲ್ಲೇ ಇಟ್ಕೋಬೇಕು ನೀನು, ಆ ಮರ ಇದೆಯಲ್ಲ ಅಲ್ಲಿಂದ ಇಟ್ಕೊ.
ಇದು 20 ಅಡಿ ಇದೆ.
ಚಟುವಟಿಕೆ ನೋಡಿದ್ರಲ್ಲ ಮಕ್ಕಳೇ, ಇದನ್ನು ಈಗ ಲೆಕ್ಕ ಹಾಕೋಣ. ಒಂದು ಭಾಗ 20 ಅಡಿ ಪ್ಲಸ್ 18 ಅಡಿ ಪ್ಲಸ್ 15 ಅಡಿ ಪ್ಲಸ್ 20 ಅಡಿ. ಮಕ್ಕಳೇ ಕೂಡಿದಿರಾ? ಎಷ್ಟು ಬಂದಿದೆ ನಿಮ್ಮ ಉತ್ತರ? ಉದ್ಯಾನವನದ ಸುತ್ತಳತೆ 73 ಅಡಿ. ಸರಿಯಾಗಿದೆಯಾ ಮಕ್ಕಳ ನಿಮ್ಮ ಉತ್ತರ? ಮಕ್ಕಳೇ, ಇಲ್ಲಿ ಶಾಲಾ ರಂಗಮಂದಿರದ ಅಳತೆಯ ಚಟುವಟಿಕೆ ನೋಡಿ ಅದರ ಸುತ್ತಳತೆ ಕಂಡುಹಿಡಿಯಿರಿ.
ಮಂದಿರದ ಅಳತೆಯನ್ನ ನೋಡೋಣ. ಮಗು ಅಳತೆ ಮಾಡಪ್ಪ, ಅಲ್ಲಿಂದ ನೇರವಾಗಿ ಇಟ್ಕೋಬೇಕು, ಸೊಟ್ಟವಾಗಿ ಇಟ್ಕೋಬಾರ್ದು. ಬಾ ಈ ಕಡೆಗೆ. ಎಷ್ಟಿದೆ ಮಗು?
12 ಅಡಿ ಇದೆ.
ಬಾ, ಅಲ್ಲೇ ಇಟ್ಕೊ ನೀನು. ಅಲ್ಲಿ ಬಾಪ ನೀನು, ಗುರ್ತು ಮಾಡ್ಕೊಳ್ಳಿ, ಅಲ್ಲಿಂದ ಬಾ. ಹೋಗಿ ಹಿಂದಕ್ಕೆ ಹೋಗಿ, ಇನ್ನು ಕೊನೆ ತನಕ ಹೋಗ್ಬೇಕು. ಇದು ಎಷ್ಟು ಅಡಿ ಇದೆ ಮಗು?
25 ಅಡಿ ಇದೆ.
Very good. ಬಾ ಇಲ್ಲಿ ಬಾ. ಅಲ್ಲಿ ತನಕ ಇಟ್ಕೊಪ್ಪ, ಸರಿಯಾಗಿ ಹೇಳ್ಕೊ, ಟೇಪ್ ಹೇಳ್ಕೊ ಕ್ಲೀನಾಗಿ.
12 ಅಡಿ ಇದೆ.
ಇಲ್ಲಿ ಇಟ್ಕೊ ನೀನು. ಹಾಂ, ನೀನು ಹೋಗ್ತೀಯ ಆ ಕಡೆ? ಹಾಂ, ನಿಂತ್ಕೊ, ಇಲ್ಲಿ ಇಟ್ಕೊ ನೀನು. ಹಾಂ, ಅದೇ ನೇರವಾಗಿ ಇಟ್ಕೋಬೇಕು ಮಕ್ಕಳೇ. ನೀವು ಗಮನಿಸಿ ಅದನ್ನ, ಅವ್ರು ಅಳತೆ ಮಾಡ್ತಾ ಇದಾರಲ್ಲ, ಇದನ್ನ ಗಮನಿಸ್ತಾ ಇರಿ.
25 ಅಡಿ ಇದೆ. 25 ಅಡಿ ಇದೆ.
ಮಕ್ಕಳೇ, ಶಾಲಾ ರಂಗಮಂದಿರದ ಅಳತೆಯ ಚಟುವಟಿಕೆ ನೋಡಿ ಅದರ ಸುತ್ತಳತೆ ಕಂಡು ಹಿಡಿಯಿರಿ. ಮೊದಲು ನೀವು ಎಲ್ಲರೂ ಸಹ ಚಟುವಟಿಕೆಯನ್ನು ನೋಡುವಾಗ ಅದನ್ನು ಆ ಸಂಖ್ಯೆಗಳನ್ನು ಗಮನ ಇಟ್ಟು ಕೇಳಿಕೊಂಡು ಬರ್ಕೋಬೇಕು. ಆಮೇಲೆ ಚಟುವಟಿಕೆ ನೋಡಿದ್ಮೇಲೆ ಲೆಕ್ಕ ಮಾಡಿ ಹೇಳಬೇಕು. ಹೇಳ್ತೀರಲ್ವ ಮಕ್ಕಳೇ? ಚಟುವಟಿಕೆ ನೋಡಿದ್ರಲ್ಲ ಮಕ್ಕಳೇ, ಇವಾಗ ಅದನ್ನು ಲೆಕ್ಕ ಹಾಕೋಣ. ನೋಡಿ, ರಂಗಮಂದಿರದ ಒಂದು ಭಾಗ 12 ಅಡಿ, ಇನ್ನೊಂದು ಭಾಗ 25 ಅಡಿ, ಇನ್ನೊಂದು ಭಾಗ 12 ಅಡಿ, ಇನ್ನೊಂದು ಭಾಗ 25 ಅಡಿ. 12 ಅಡಿ ಪ್ಲಸ್ 25 ಅಡಿ ಪ್ಲಸ್ 12 ಅಡಿ ಪ್ಲಸ್ 25 ಅಡಿ. ಒಟ್ಟು ಈ ರಂಗಮಂದಿರದ ಸುತ್ತಳತೆ ಲೆಕ್ಕ ಹಾಕಿ ಮಕ್ಕಳೇ. ಲೆಕ್ಕ ಹಾಕಿದ್ರಲ್ಲ, ರಂಗಮಂದಿರದ ಸುತ್ತಳತೆ 74 ಅಡಿ. ರಂಗಮಂದಿರದ ಸುತ್ತಳತೆ 74 ಅಡಿ. ಮಕ್ಕಳೇ, ಸುತ್ತಳತೆಗೆ ಸಂಬಂಧಿಸಿದ ಇನ್ನೊಂದು ಚಟುವಟಿಕೆ ನೋಡೋಣ.
ನೋಡಿ, ಈ ಆಕೃತಿಯನ್ನು ಗಮನಿಸಿ. ಇದ್ರ ಒಂದು ಅಂಚಿದೆ, ಇದೂ ಸಹ ಒಂದು ಅಂಚಿದೆ, ಇದೂ ಸಹ ಒಂದು ಅಂಚಿದೆ. ಇಲ್ಲಿ ಈ ಆಕೃತಿಯಲ್ಲಿ ಎಷ್ಟು ಅಂಚುಗಳಿದೆ ಮಕ್ಕಳೇ? 3 ಅಂಚುಗಳು ಇದೆ. 3 ಅಂಚುಗಳನ್ನು ಹೊಂದಿರುವಂಥ ಆಕೃತಿಯನ್ನು ನಾವು ಏನಂತ ಕರಿತೀವಿ? ಈ ಆಕೃತಿಯನ್ನು ತ್ರಿಭುಜ ಅಂತ ಕರಿತೀವಿ. ನಾವೀಗ ಈ ತ್ರಿಭುಜದ ಅಂಚುಗಳನ್ನು ಅಳತೆ ಮಾಡೋಣ. ಗಮನಿಸಿ ಮಕ್ಕಳೇ, ಅಳತೆ ಪಟ್ಟಿಯನ್ನು ಬಳಸಿಬಿಟ್ಟು ಇದನ್ನು ಅಳತೆ ಮಾಡ್ತೀನಿ. ಇದರ ಒಂದು ಅಳತೆ 15 ಸೆಂಟಿಮೀಟರ್ ಇದೆ. ಈ ಅಂಚಿನ ಅಳತೆ 25 ಸೆಂಟಿಮೀಟರ್ ಇದೆ. ಈ ಅಂಚಿನ ಅಳತೆ 20 ಸೆಂಟಿಮೀಟರ್ ಇದೆ. ಈ ತ್ರಿಭುಜದಲ್ಲಿ 3 ಅಂಚುಗಳು ಸಹ ಬೇರೆ ಬೇರೆ ಅಳತೆಗಳನ್ನು ಹೊಂದಿದೆ.
ಚಟುವಟಿಕೆ ನೋಡಿದ್ರಲ್ಲ, ಹಾಂ ನೋಡಿ, ಚಟುವಟಿಕೆಯಲ್ಲಿ ನೋಡಿರುವಂತಹ ಆಕೃತಿ ಒಂದು 3 ಬಾಹುಗಳಿಂದಾಗಿರುವಂತಹ ಒಂದು ತ್ರಿಭುಜಾಕೃತಿ. ಈ ಅಂಚು 15 ಸೆಂಟಿಮೀಟರ್, ಈ ಅಂಚು 25 ಸೆಂಟಿಮೀಟರ್, ಈ ಅಂಚು 20 ಸೆಂಟಿಮೀಟರ್ ಇದೆ. ಈ ತ್ರಿಭುಜದ ಮೂರು ಅಂಚುಗಳ ಒಟ್ಟು ಅಳತೆ 15 ಸೆಂಟಿಮೀಟರ್ ಪ್ಲಸ್ 20 ಸೆಂಟಿಮೀಟರ್ ಪ್ಲಸ್ 25 ಸೆಂಟಿಮೀಟರ್. ಒಟ್ಟು ಈ ತ್ರಿಭುಜದ ಸುತ್ತಳತೆ 60 ಸೆಂಟಿಮೀಟರ್. ಮಕ್ಕಳೇ, ಇಲ್ಲಿ ಒಂದು ತ್ರಿಭುಜಾಕಾರದ ಉದ್ಯಾನವನ ಇದೆ. ಅದರ ಸುತ್ತಳತೆ ಕಂಡುಹಿಡಿಯೋಣ. ನೋಡಿ ಮಕ್ಕಳೇ, ಇಲ್ಲಿ ತ್ರಿಭುಜಾಕಾರವಾಗಿರುವಂತಹ ಒಂದು ಉದ್ಯಾನವನ ಇದೆ. ಉದ್ಯಾನವನ ಅಂತಂದರೆ ಪಾರ್ಕ್. ನೋಡಿ, ಈ ಒಂದು ಉದ್ಯಾನವನ ಅಥವಾ ಪಾರ್ಕು ಯಾವ ಆಕಾರವಾಗಿದೆಯಪ್ಪ ಅಂದರೆ ಇದು ತ್ರಿಭುಜಾಕಾರವಾಗಿ ಇದೆ. ಈ ಒಂದು ಭಾಗ 8 ಮೀಟರ್, ಈ ಭಾಗ 6 ಮೀಟರ್, ಈ ಭಾಗ 7 ಮೀಟರ್ ಇದೆ. ಈ ತ್ರಿಭುಜಾಕಾರವಾಗಿರುವಂತಹ ಉದ್ಯಾನವನಕ್ಕೂ ಸಹ ಹೆಸರುಗಳನ್ನು ಕೊಟ್ಟಿದ್ದಾರೆ. ಇದು XY ಭಾಗ, ಇದು YZ ಭಾಗ, ಇದು ZX ಭಾಗ. XY 8 metre plus YZ 6 metre plus ZX 7 metre. ಇದರ ಒಂದು ಸುತ್ತಳತೆ 21 ಮೀಟರ್. ಈ ಆಕೃತಿಯ ಸುತ್ತಳತೆ ಕಂಡುಹಿಡಿ. ಮಕ್ಕಳೇ, ಇದನ್ನ ಲೆಕ್ಕನ ನೀವೇ ಮಾಡಬೇಕು. ಮಾಡಿ ಮಕ್ಕಳೇ, ಲೆಕ್ಕ ಮಾಡಿದ್ದೀರಲ್ವಾ? ನಿಮ್ಮ ಉತ್ತರ ಸರಿಯಾಗಿದೆಯಾ ನೋಡೋಣ. ಈ ತ್ರಿಭುಜದ ಸುತ್ತಳತೆ 24 ಸೆಂಟಿಮೀಟರ್. ಮಕ್ಕಳೇ, ಇಲ್ಲಿ ವೃತ್ತಾಕಾರದ ವಸ್ತುಗಳ ಸುತ್ತಳತೆ ಕಂಡುಹಿಡಿಯುವ ಚಟುವಟಿಕೆ ನೋಡೋಣ.
ಗಮನಿಸಿ ಮಕ್ಕಳೇ, ಇದು ಒಂದು ಡಬ್ಬ. ಈ ಡಬ್ಬದ ಮುಚ್ಚಳ ಇದೆ ನೋಡಿ. ಈ ಮುಚ್ಚಳದ ಅಂಚಿನ ಉದ್ದವನ್ನು ನಾನೀಗ ಒಂದು ಸುತ್ತು ಅಳತೆ ಮಾಡ್ತೀನಿ. ಗಮನಿಸ್ತಾ ಇರಿ ಎಲ್ಲರನ್ನೂ ಸಹ. ನೋಡಿ, ಶುರು ಮಾಡಿದ್ದೀನಿ, ಇಲ್ಲಿಂದ ಶುರು ಮಾಡ್ಕೊತಾ ಬಂದಿದ್ದೀನಿ. ಗಮನಿಸಿ ಮಕ್ಕಳೇ, ಇದರ ಒಂದು ಸುತ್ತಲೂ ಇರುವಂತಹ ಅಳತೆ, ಒಂದು ಸುತ್ತಿನ ಅಳತೆ 60 ಸೆಂಟಿಮೀಟರ್ ಇದೆ. ಇದನ್ನು ನಾವು ಬೇಕಾದರೆ ದಾರದಲ್ಲೂ ಅಳತೆ ಮಾಡ್ಬೋದು. ಇದನ್ನು ಅಳತೆ ಮಾಡಿಬಿಟ್ಟು ಸೆಂಟಿಮೀಟ್ರಲ್ಲಿ ಅಳತೆ ಮಾಡಿ ಹೇಳ್ಬೋದು.
ಚಟುವಟಿಕೆ ನೋಡಿದ್ರಲ್ಲ ಮಕ್ಕಳೇ? ಮಕ್ಕಳೇ, ಈ ಚಟುವಟಿಕೆಯಲ್ಲಿರುವ ಆಕೃತಿಯ ಸುತ್ತಳತೆ ತಿಳಿಸಿ. ಡಬ್ಬದ ಮುಚ್ಚಳದ ಸುತ್ತಳತೆ 60 ಸೆಂಟಿಮೀಟರ್. ಪುನರಾವಲೋಕನ. ಈ ದಿನ ನಾವೇನೇನಪ್ಪ ಕಲ್ತ್ಕೊಂಡ್ವಿ ಅನ್ನೋದನ್ನೇ ಪುನರಾವಲೋಕನ ಅಂತ ಕರೀತಾರೆ. ಒಂದು ಸರಳ ರೇಖಾಕೃತಿಯ ಎಲ್ಲ ಬಾಹುಗಳ ಒಟ್ಟು ಉದ್ದವನ್ನು ಆ ಆಕೃತಿಯ ಸುತ್ತಳತೆ ಎಂದು ಕರೆಯುವರು. ಸುತ್ತಳತೆ ಅಂತಂದರೆ ಏನು ಅಂತ ಅರ್ಥ ಆಗಿದೆ ಅಲ್ವಾ ಮಕ್ಕಳೇ ನಿಮ್ಮೆಲ್ಲರಿಗೂ? ನಾವು ಈ ದಿನ ಯಾವ್ಯಾವ ಆಕೃತಿಗಳ ಸುತ್ತಳತೆ ಕಂಡುಹಿಡಿಯೋದನ್ನು ತಿಳ್ಕೊಂಡ್ವಪ್ಪ. ಆಯತ, ಚೌಕ, ತ್ರಿಭುಜ ಮತ್ತು ವೃತ್ತಾಕಾರದ ಸರಳ ರೇಖಾಕೃತಿಗಳ ಸುತ್ತಳತೆ ಕಂಡುಹಿಡಿಯುವುದನ್ನು ನಾವು ಕಲ್ತ್ಕೊಂಡ್ವಿ.
ಈ ಆಕೃತಿಗಳ ಸುತ್ತಳತೆಗಳನ್ನು ಬರ್ಕೊಂಡು ಲೆಕ್ಕ ಮಾಡಿ ನಿಮ್ಮ ಶಿಕ್ಷಕರಿಗೆ ತೋರಿಸಬೇಕು. ಮಕ್ಕಳೇ, ಇಲ್ಲಿಯವರೆಗೆ ನೀವು ನನ್ನ ಪಾಠವನ್ನು ಆಸಕ್ತಿಯಿಂದ ವೀಕ್ಷಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. ನಾನು KN Nagamani, ಸಹ ಶಿಕ್ಷಕಿ, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ತಲಘಟ್ಟಪುರ, ಬೆಂಗಳೂರು ದಕ್ಷಿಣ ವಲಯ 1, ಬೆಂಗಳೂರು.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.